ಸ್ನೇಹಿತರೆ, ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಕಾಮಿಕ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನವು ಮಹಾವಿಷ್ಣುವಿನ ಆರಾಧನೆಗೆ ಅತ್ಯಂತ ಪವಿತ್ರ ದಿನವಾಗಿದೆ. ವರ್ಷದಲ್ಲಿ ಬರುವ ಪ್ರತಿಯೊಂದು ಏಕಾದಶಿಗೂ ಕೂಡ ತನ್ನದೇ ಆದ ವೈಶಿಷ್ಟ್ಯ ಮಹತ್ವ ಇದೆ. ಈ ಕಾಮಿಕ ಏಕಾದಶಿಯು ಕೂಡ ಬಹಳಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಈ ದಿನದಂದು ದೀಪವನ್ನು ಬೆಳಗಿಸಿ ಉಪವಾಸವನ್ನು ಆಚರಿಸಿದರೆ ಸಮಸ್ತ ಅಭೀಷ್ಟಗಳು ಕೂಡ ನೆರವೇರುತ್ತವೆ. ಆಷಾಢ ಮಾಸದಲ್ಲಿ ಬರುವ ಈ ಕಾಮಿಕ ಏಕಾದಶಿ ವ್ರತಾಚರಣೆಯಿಂದ ಜೀವಿಯ ಸಕಲ ಪಾಪಗಳು ತೊಲಗಿ ಸಕಲ ಶಕ್ತಿ ಸಾಮರ್ಥ್ಯಗಳು ದೊರೆಯುತ್ತದೆ. ಈ ಏಕಾದಶಿ ವ್ರತವನ್ನು ಮಾಡುವವರು ಮೊದಲನೆಯ ದಿನ ಅಂದರೆ ಏಕಾದಶಿಯ ಹಿಂದಿನ ದಿನ ದಶಮಿಯಂದು ಏಕಭುಕ್ತವಿರಬೇಕು. ಅಂದರೆ ಒಪ್ಪತ್ತು ಊಟವನ್ನು ಮಾತ್ರ ಮಾಡಬೇಕು. ಏಕಾದಶಿಯಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ತಪ್ಪದೆ ತುಳಸಿಯನ್ನು ಅರ್ಪಿಸಿ ವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಪೂರ್ಣ ದಿವಸ ಉಪವಾಸ ಮಾಡಬೇಕು. ರಾತ್ರಿ ಹರಿಭಜನೆಯೊಂದಿಗೆ ಜಾಗರಣೆ ಮಾಡಬೇಕು. ನಂತರ ದ್ವಾದಶಿಯಂದು ಪಾರಣೆ ಮಾಡಬೇಕು. ಈ ಎರಡು ದಿನಗಳಂದು ಶ್ರೀ ವಿಷ್ಣುವನ್ನು ಶ್ರೀಧರ ಎನ್ನುವ ಹೆಸರಿನಿಂದ ಪೂಜಿಸಿ ಅಹೋರಾತ್ರಿ ತುಪ್ಪದ ದೀಪವನ್ನು ಬೆಳಗಿಸುವ ವಿಧಿಯನ್ನು ಮಾಡುತ್ತಾರೆ. ಈ ಏಕಾದಶಿ ದಿನದಂದು ತುಳಸಿ ದಳದಿಂದ ಪೂಜಿಸಿದರೆ ಆ ಮಾನವನು ತಾನು ಜನ್ಮ ತಾಳಿದ ದಿನದಿಂದ ಮಾಡಿರುವ ಪಾಪಗಳಿಂದ ಮುಕ್ತನಾಗುತ್ತಾನೆ. ಈ ಏಕಾದಶಿ ದಿನದಂದು ತುಳಸಿಯನ್ನು ಮುಟ್ಟಿದರೂ ಸಹ ಪವಿತ್ರವಾಗುತ್ತಾರೆ. ಈ ಕಾಮಿಕ ಏಕಾದಶಿ ದಿನದಂದು ಹಗಲು ರಾತ್ರಿ ಪೂರ್ತಿ ವಿಷ್ಣುವಿನ ಮುಂದೆ ದೀಪವನ್ನು ಬೆಳಗಿಸಿದರೆ ಅದರಿಂದ ಬರುವ ಪುಣ್ಯವನ್ನು ಆ ಚಿತ್ರಗುಪ್ತನಿಗೂ ಸಹ ಎಣಿಸಲಾಗದು. ಯಾರ ಮನೆಯಲ್ಲಿ ದೀಪವು ಬೆಳಗುತ್ತಿರುತ್ತದೆಯೋ ಅವನ ಪಿತೃಗಳು ಸ್ವರ್ಗಲೋಕದಲ್ಲಿ ಅಮೃತಪಾನ ಮಾಡುತ್ತಾರೆ. ಇದನ್ನು ಮಾಡಿದರೆ ಬ್ರಹ್ಮಹತ್ಯಾದಿ ದೋಷಗಳು ನಾಶವಾಗುತ್ತದೆ. ಹೀಗೆ ಈ ಏಕಾದಶಿ ದಿನದಂದು ಶ್ರೀ ವಿಷ್ಣುವಿಗೆ ಪ್ರಾರ್ಥನೆ ಮಾಡಿ ಪೂಜಿಸುವುದರಿಂದ, ಹಾಗೆ ಇಡೀ ರಾತ್ರಿ ದೇವರ ಎದುರಿಗೆ ತುಪ್ಪದ ದೀಪವನ್ನು ಹಚ್ಚಿ ಬೆಳಗುವುದರಿಂದ ಕೆಟ್ಟ ಶಕ್ತಿಗಳಿಂದ ವಾಸ್ತುವಿನ ರಕ್ಷಣೆಯಾಗುತ್ತದೆ. ಈ ಏಕಾದಶಿ ದಿನದಂದು ಉಪವಾಸ ವ್ರತದ ಜೊತೆಗೆ ಕಾಮಿಕ ಏಕಾದಶಿಗೆ ಸಂಬಂಧಿಸಿದ ವ್ರತ ಕಥೆಯನ್ನು ಸಹ ಓದಿ ಅಥವಾ ಶ್ರವಣ ಮಾಡಬೇಕು. ಇದು ನಿಮ್ಮ ವ್ರತದ ಪೂರ್ಣ ಫಲವನ್ನು ನೀಡುತ್ತದೆ. ಹಿಂದೆ ದೇವ ಮತ್ತು ದಾನವರಲ್ಲಿ ಯುದ್ಧ ಪ್ರಾರಂಭವಾಯಿತು. ಕುಂಭದೈತ್ಯನ ಮಗನಾದ ಮೃದುಮಾನ್ಯನು ತಪಸ್ಸು ಮಾಡಿ ಶಿವನಿಂದ ಅಮರತ್ವವನ್ನು ಪಡೆಯುತ್ತಾನೆ. ಆದ್ದರಿಂದ ಅವನು ಬ್ರಹ್ಮದೇವ, ವಿಷ್ಣು, ಶಿವರಂತಹ ಎಲ್ಲ ದೇವತೆಗಳಿಗೆ ಅಜೇಯನಾದನು. ಇವನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ದೇವತೆಗಳು ಸಹ ಅವನ ಭಯದಿಂದ ತ್ರಿಕುಟ ಪರ್ವತದ ಮೇಲೆ ಧಾತ್ರಿ ಎಂದರೆ ನೆಲ್ಲಿಕಾಯಿ ವೃಕ್ಷದ ಕೆಳಗೆ ಒಂದು ಗುಹೆಯಲ್ಲಿ ಅಡಗಿ ಕುಳಿತರು.
ಅಂದು ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿ. ದೇವತೆಗಳು ಉಪವಾಸ ಮಾಡಬೇಕಾಯಿತು. ಮಳೆಯ ನೀರಿನಲ್ಲಿ ಸ್ನಾನವಾಯಿತು. ಆಕಸ್ಮಿಕವಾಗಿ ಅವರೆಲ್ಲರ ಶ್ವಾಸದಿಂದ ಒಂದು ಶಕ್ತಿಯು ಉತ್ಪನ್ನವಾಯಿತು. ಆ ಶಕ್ತಿಯು ಗುಹೆಯ ಬಾಗಿಲಿನಲ್ಲಿ ಕಾಯುತ್ತಿದ್ದ ಮೃದುಮಾನ್ಯ ದೈತ್ಯನನ್ನು ವಧಿಸಿತು. ಈ ಶಕ್ತಿ ದೇವತೆಯೇ ಏಕಾದಶಿಯ ದೇವತೆಯಾಗಿದ್ದಾಳೆ. ಈ ಏಕಾದಶಿ ವ್ರತಾಚರಣೆಯು ಅತ್ಯಂತ ಪವಿತ್ರವಾಗಿದ್ದು, ವ್ರತದ ನಂತರ ಬಡವರಿಗೆ ಮತ್ತು ನಿರ್ಗತಿಕರಿಗೆ ಆಹಾರವನ್ನು ಒದಗಿಸಿ ಮತ್ತು ಕೈಲಾದಷ್ಟು ಸಹಾಯವನ್ನು ಮಾಡಿ. ಈ ಏಕಾದಶಿಯಂದು ಉಪವಾಸ ಮಾಡುವುದರಿಂದ ಅರ್ಧಕ್ಕೆ ಸ್ಥಗಿತಗೊಂಡ ಕೆಲಸಗಳು ಅಥವಾ ಅಪೂರ್ಣಗೊಂಡ ಕೆಲಸಗಳು ಪೂರ್ಣಗೊಳ್ಳುತ್ತದೆ ಎನ್ನುವ ನಂಬಿಕೆ ಇದೆ. ಶ್ರೀಹರಿ ವಿಷ್ಣುವಿನ ಉಪವಾಸ ಮಾಡುವವನ ಪೂರ್ವಜರ ಸಂಕಷ್ಟಗಳನ್ನು ದೂರ ಮಾಡುತ್ತಾನೆ. ತೀರ್ಥ ಸ್ನಾನದ ಫಲ ಹಾಗೂ ಅಶ್ವಮೇಧ ಯಾಗದ ಫಲವು ಈ ಏಕಾದಶಿ ಆಚರಣೆಯಿಂದ ದೊರೆಯುತ್ತದೆ. ಶ್ರೀಹರಿಯನ್ನು ತುಳಸಿಯಿಂದ ಪೂಜಿಸಿ ಕಥೆಯನ್ನು ಕೇಳಿದರೆ ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತವೆ. ಈ ಏಕಾದಶಿಯ ವ್ರತವನ್ನು ಆಚರಣೆ ಮಾಡುವವರಿಗೆ ಮುಂದಿನ ಜನ್ಮಗಳ ಪಾಪಗಳಷ್ಟೇ ಅಲ್ಲದೆ ಜನ್ಮ ಜನ್ಮಾಂತರಗಳ ನಂಟು ಇರುವುದಿಲ್ಲ. ಶ್ರೀಮನ್ನಾರಾಯಣನಿಗೆ ಪ್ರೀತಿಪಾತ್ರವಾದ ತುಳಸಿ ದಳಗಳಿಂದ ಪೂಜಿಸಬೇಕು. ಈ ಕಾಮಿಕ ಏಕಾದಶಿಯ ದಿನ ತುಳಸಿ ಮಾಲೆಯನ್ನು ಶ್ರೀಮನ್ನಾರಾಯಣನಿಗೆ ಹಾಕಿ ಭಕ್ತಿ ಶ್ರದ್ಧೆಗಳಿಂದ ಪೂಜಿಸಿ. ಕೇವಲ ಒಂದೇ ಒಂದು ತುಳಸಿ ದಳದಿಂದ ಪೂಜಿಸಿದರೂ ಕೂಡ ಶ್ರೀಮನ್ನಾರಾಯಣನು ಸಂಪೂರ್ಣವಾಗಿ ಅನುಗ್ರಹಿಸುತ್ತಾನೆ. ಕೇವಲ ತುಳಸಿ ದಳ ಮಾತ್ರದಿಂದಲೇ ಸಂಪೂರ್ಣ ಶ್ರೀಮನ್ನಾರಾಯಣನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಭಕ್ತಿ ಶ್ರದ್ಧೆಯಿಂದ ಇದನ್ನು ಅರ್ಪಿಸಿ. ಸರಿಯಾದ ಅನುಷ್ಠಾನವನ್ನು, ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಬೇಕು. ಹೀಗೆ ಕಾಮಿಕ ಏಕಾದಶಿಯ ದಿನ ತುಳಸಿಯ ಪೂಜೆ ಅತ್ಯಂತ ಉತ್ತಮ. ಏಕಾದಶಿಯ ದಿನ ತುಪ್ಪದ ದೀಪವನ್ನು ನಾರಾಯಣನಿಗೆ ಅರ್ಪಿಸಿ ಪ್ರಾರ್ಥಿಸಿ. ಹೀಗೆ ಮಾಡುವುದರಿಂದ ಸಕಲ ಪಾಪಗಳು, ಜನ್ಮ ಜನ್ಮಾಂತರದ ಪಾಪಗಳು ತೊಲಗಿ ಹೋಗಿ ಪುಣ್ಯವು ಲಭಿಸುತ್ತದೆ. ಕಾಮಿಕ ಏಕಾದಶಿ ವ್ರತದ ದಿನದಂದು ಭಗವಾನ್ ವಿಷ್ಣುವನ್ನು ಆರಾಧಿಸುವುದರಿಂದ, ಉಪವಾಸ ವ್ರತವನ್ನು ಆಚರಿಸುವುದರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಕಾಮಿಕ ಏಕಾದಶಿ ವ್ರತವು ಆಷಾಢ ಮಾಸದ ಮುಕ್ತಾಯವನ್ನು ಸೂಚಿಸುತ್ತದೆ. ಶ್ರೀ ಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.